ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ Teja Bharath. Welcome back YouTube channel. ಏನಪ್ಪ ಯಾವುದು ಪೂಜೆ ವಿಡಿಯೋ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಇದು ನಮ್ಮ ಮನೆಯ ಒಂದು ಚಿಕ್ಕದೊಂದು ಪೂಜೆ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಕಳೆದ ವಿಡಿಯೋದಲ್ಲೇ ಹೇಳಿದೆ, ನಮ್ಮದೊಂದು ಕನಸಿದೆ, ಒಂದು ಪುಟ್ಟ ಮನೆ ಕಟ್ಕೋಬೇಕು ಅಂತ. ಅದು ದೇವರ ಆಶೀರ್ವಾದದಿಂದ ನಮ್ಮ ಕನಸು ನೆರವೇರಿದೆ. ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಗಣಪತಿ ಹೋಮ ಎಲ್ಲ ಮಾಡಿಕೊಂಡು ಹೋಗ್ಬೇಕಂತ ನಾವು ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ನಮ್ಮ ಮಾವ ಅವರು ತೀರೋದ್ರು. ಆ ಕಾರಣದಿಂದ ಒಂದು ವರ್ಷದ ತನಕ ಯಾವುದೇ ಪೂಜೆ ಏನು ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು ಮನೇಲಿ. ಸರಿ ಅಂತ ಹಾಲು ಕುಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಇವಾಗ ಶ್ರಾವಣ ಮಾಸ, ಒಳ್ಳೆ ದಿನ ಶುಕ್ರವಾರ ಅಂದ್ಬಿಟ್ಟು ಹಾಲುಕ್ಸೋಣ ಅಂತ ಇವತ್ತು ಪೂಜೆನ ನಾವು ಇಟ್ಕೊಂಡಿದ್ದೀವಿ ನಮ್ಮ ಮನೇಲಿ. ನಾವು ಅಂದ್ಕೊಳ್ಳೋದೇ ಒಂದು, ದೇವರು ಯಾವ ಥರ ನಿಶ್ಚಯ ಆಗಿರುತ್ತೋ ಅದೇ ಆಗೋದೇ ಇನ್ನೊಂದು. ಹಾಗೆ ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ, ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡು ಅಂತ ಅವ್ರು ಅಂದಿದ್ದರು. ಏನು ಮಾಡೋದು, ಈ ಥರ ಮನೇಲಿ ಈ ಥರ ಪರಿಸ್ಥಿತಿ ಆಯಿತು. ಹಂಗಾಗಿ ಇನ್ನೂ ಸ್ವಲ್ಪ ಮನೇಲಿ ಸ್ವಲ್ಪ ಕೆಲಸಗಳಿತ್ತು. ಇನ್ನು ಗೌರಿ ಹಬ್ಬ ಕಳೆದ ಮೇಲೆ ಒಳ್ಳೆ ದಿನಗಳಿಲ್ಲ. ಇನ್ನು ದೀಪಾವಳಿ ಹಬ್ಬ ಕಳೆದು ಕಾರ್ತಿಕ ಮಾಸ ಬರೋ ತನಕ, ಅಲ್ಲಿ ತನಕ ಬೇಡ, ಇವಾಗಲೇ ಹಾಲುಕ್ಕಿಸ್ಕೊಂಡು ಹೋಗೋಣ, ಮಿಕ್ಕಿದ ಕೆಲಸ ಬೇಕಾದರೆ ಮಾಡಿಸ್ಕೊಂಡ್ರಾಯ್ತು ಅಂದ್ಬಿಟ್ಟು ಹಂಗಾಗಿ ಇವತ್ತು ನಾವು ಹಾಲುಕ್ಸೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆನೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ತಾರಿಸಿದ್ದೆಲ್ಲ ಆಯಿತು. ಇನ್ನು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ನಮ್ಮ ಅತ್ತೆಯವರು, ನಮ್ಮ ದೊಡ್ಡ ಅತ್ತೆಯವರು ಬಂದು ಎಲ್ಲ ರೆಡಿ ಮಾಡಿಕೊಟ್ರು. ನಾವು ಗ್ಯಾಸ್ ಮತ್ತು ಸಿಲಿಂಡ್ರೆಲ್ಲ ತಂದಿದ್ವಿ ಹಾಲುಕ್ಸೋಣ ಅಂತ. ಅವರು ಬೇಡ, ಇಟ್ಟಿಗೆಲಿ ಉಕ್ಸೋಣ, ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸರಿ ಅಂತ ಅವ್ರು ಹೇಳ್ದ ಹಾಗೆ ನಾವು ಕೂಡ ಕೇಳಿದ್ವಿ. ಅವ್ರು ಏನು ಹೇಳಿದ್ರು ಅದೇ ಥರ ಮಾಡೋಣ ಅಂದ್ಬಿಟ್ಟು ಇಟ್ಟಿಗೆ ಎಲ್ಲ ಹಾಕಿ ಸಲ್ಪಿನ ಕಲ್ಲಿನ ಮೇಲೇ ಮರಳಾಕಿ ಹಾಲುಕ್ಸೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅವ್ರು ಹೇಳ್ದಾಗೆ ನಾವು ಕೂಡ ಕೇಳಿದ್ವಿ. ನಾವು ಯಾರಿಗೂ ಏನು ಹೇಳಿರಲಿಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ. ಅಂದರೆ ನಮ್ಮ ಮೈದ್ನ, ಮೈದ ಅವ್ರ ವೈಫು, ಅತ್ತೆ, ನಮ್ಮ ದೊಡ್ಡತ್ತೆಯವರು, ಅಕ್ಕಪಕ್ಕ ಮನೆಯವರು. ನಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ವಿ, ಅವ್ರು ಬರೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ. ನಾವೇ ಚಿಕ್ಕದೊಂದು ಪೂಜೆ ಅಲ್ವಾ ಅಂದ್ಬಿಟ್ಟು ಮಾಡಿಕೊಂಡ್ವಿ. ಎಲ್ಲ ಬಂದು 5 ಜನ ಮುತ್ತೈದೆಯರು ಬಂದು ಪೂಜೆ ಎಲ್ಲ ಮಾಡಿದ್ರು. ಹಾಲೆಲ್ಲ ಉಕ್ಸೋ ತನಕ ಇದ್ದು ಎಲ್ಲನೂ ಯಾವ ಥರ ಮಾಡಬೇಕು ಅದನ್ನೆಲ್ಲ ನಮ್ಮ ದೊಡ್ಡತ್ತೆಯವರು ಹೇಳ್ಕೊಟ್ರು. ಅವ್ರು ಹೇಳ್ದಾಗೆ ನಾವು ಕೂಡ ಎಲ್ಲ ಪೂಜೆ ಮಾಡಿ ಎಲ್ಲ ಮುಗೀತು. ಇನ್ನು ಹಾಲು ಉಕ್ಸೋಕ್ಕೆ ಒಲೆ ಹಚ್ಚಿದ್ವಿ. ನೋಡಿ, ಹಾಲಂತೂ ತುಂಬ ಚೆನ್ನಾಗಿ ಉಕ್ತು. ನಾವು ಅಂದ್ಕೊಂಡಾಗೆ ತುಂಬ ಬೇಗನೆ ಉಕ್ತು, ಎಲ್ಲ ಕಡೆನೂ ಉಕ್ಕಿ ದೇವ್ರ ಕೃಪೆಯಿಂದ ಹೂವು ಕೂಡ ನಮಗೆ ವರವಾಯಿತು. ಇದೇ ಥರ ನಮ್ಮ ಮನೇಲಿ ಯಾವಾಗಲೂ ಹಾಲು ಉಕ್ಕಂಗೆ ಉಕ್ಕಲಿ, ಧಾನ್ಯ ಆಗಲಿ, ಒಳ್ಳೆಯದಾಗಲಿ, ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಮನೇಲಿ ನಮಗೆ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ ನಮ್ಮನ್ನೆಲ್ಲರೂ ಕಾಪಾಡಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇನ್ನು ಹಾಲೆಲ್ಲ ಉಕ್ಕಿದ್ದಾಯಿತು. ಸಕ್ಕರೆ ಎಲ್ಲ ಹಾಕಿ ಎಲ್ರಿಗೂ ಕೊಡೋಣ ಅಂದ್ಬಿಟ್ಟು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹಾಲಿಟ್ಟಿದ್ವಿ. ಅವ್ರಿಗೆ ಹಾಲು ಬರೀ ಹಾಲು ಕೊಡಬಾರ್ದು ಅಂತ ಅವ್ರಿಗೆಲ್ಲ ಟೀ ಮಾಡಿಕೊಟ್ವಿ. ಬಂದಂಥವ್ರಿಗೆಲ್ಲ ಹಣ್ಣು, ಸ್ವೀಟು, ಬಾಳೆಹಣ್ಣು ಎಲ್ಲ ಕೊಟ್ಟು, ಟೀ ಕೊಟ್ಟು ಎಲ್ಲ ಊಟ ಎಲ್ಲ ಮಾಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.